Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಇಲ್ಲಿ ಗೋಧಿ ಹಿಟ್ಟು ಇಟ್ಕೊಂಡಿದ್ದೆ. ಗೋಧಿ ಹಿಟ್ಟು ಬಿಸ್ಕೆಟ್ ಮಾಡೋಕೆ ಹೊರಟಿದೆ ಫ್ರೆಂಡ್ಸ್. 2 ಲೋಟ ಗೋಧಿ ಹಿಟ್ಟು, ಒಂದು ಅರ್ಧ ಲೋಟ ಚಿರೋಟಿ ರವೆ. ಚಿರೋಟಿ ರವೆ ಅಂದರೆ ಬರೀ ರವೆ ಯಾರು ಅಡ್ಡಿಲ್ಲ ಫ್ರೆಂಡ್ಸ್. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ತುಪ್ಪ, ಸಕ್ಕರೆ, ಎಳ್ಳು, ಬಡೆ ಸೋಪು ಒಂದು ಸ್ವಲ್ಪ, ಒಂದು ತಟಕ್ಕೂ ಉಪ್ಪು ಫ್ರೆಂಡ್ಸ್. ಇದಿಷ್ಟು ಮಾಡಿ ಈಗ ಒಂದು ಬಿಸ್ಕೆಟ್ ಮಾಡುವ ಫ್ರೆಂಡ್ಸ್. ಗೋಧಿ ಹಿಟ್ಟು ಹಾಕೊಂಡಿದ್ದೆ, ಎಳ್ಳು, ಬಡೆ ಸೋಪು, ತಟಕುಪ್ಪು, ಸಕ್ಕರೆ ಮಿಕ್ಸಿಗೆ ಚೂರು ಹುಡಿ ಮಾಡ್ಕೊಂಡು ಬರ್ತೆ. ಈ ರವೆ ಇದಕ್ಕೆ ಹಾಕೊಂಡು ಬಿಡುವ ಫ್ರೆಂಡ್ಸ್ ಗೋಧಿ ಹಿಟ್ಟಿಗೆ. ನೋಡಿ ಫ್ರೆಂಡ್ಸ್, ಒಂದು 3 ಏಲಕ್ಕಿ ಹಾಕಂತ ಇದ್ದೆ. ಫಸ್ಟ್ ಇದನ್ನು ಹುಡಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಣ ಕೊಬ್ಬರಿ ಹಾಕಂತ ಇದ್ದೆ. ಇದನ್ನು ಹುಡಿ ಮಾಡ್ಕೊಂಡು ಬರ್ತೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಇದಕ್ಕೆ ಹಾಕಂತ ಇದ್ದೆ. ಇದನ್ನೀಗ ಫ್ರೆಂಡ್ಸ್ ಒಂಚೂರು 1.5 ಟೇಬಲ್ ಚಮಚ ತುಪ್ಪ ಹಾಕೊಂಡಿದ್ದೆ. 2 ಟೇಬಲ್ ಚಮಚ ತುಪ್ಪ ಬೇಕಾದ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಹೀಗಾದ ಹುಡಿ ಹುಡಿ ಆಯ್ತಲ್ಲ ನಮಗೆ. ಈಗ ತುಪ್ಪ ಹಾಕುವಾಗ ನೋಡಿ ಹೀಗೆ ಉಂಡೆ ಕಟ್ಟುವಾಗ ಬರಬೇಕು. ಇದಕ್ಕೊಂದು ಚೂರು ಚೂರೇ, ಹೆಚ್ಚು ನೀರು ಹಿಡಿದಿಲ್ಲ ಫ್ರೆಂಡ್ಸ್. ಆಮೇಲೆ ಚೂರು ಚೂರೇ ನೀರು ಹಾಕ್ಕೊಂಡು ಒಂದು 2 ಟೀ ಚಮಚ ಅಷ್ಟು ನೀರು ಬೇಕಾಗಿತ್ತು ಅಷ್ಟೇ. ಹೆಚ್ಚು ನಾನು ಚೂರೇ ಕಲಸಿದ್ದಲ್ಲ, ನೋಡಿಕೊಂಡು ಊರು ಮುಂಚೆ ನೀರು ಹೆಚ್ಚು ಹಾಕೋದು ಬೇಡ. ಹೀಗೆ ನೋಡಿ, ಹೆಚ್ಚು ನೀರು ಹಿಡಿಯೋದಿಲ್ಲ. ನೋಡಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸರಿ. ಇದನ್ನು ಸ್ವಲ್ಪ ಹೀಗೆ ಮಾಡಿಕೊಂಡು ಫ್ರೆಂಡ್ಸ್, ಹೀಗೆ ಸ್ವಲ್ಪ ಹೆಚ್ಚು ಸ್ವಲ್ಪ ದಪ್ಪವೇ ಕತ್ತರಿಸ್ಕೊಂಬ. ಫ್ರೆಂಡ್ಸ್, ಹೀಗೆ ಕತ್ತರಿಸ್ಕೊಂಬ. ಈಗ ಇದನ್ನು ಡೀಪ್ ಫ್ರೈ ಮಾಡಬೇಕು, ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಇಟ್ಕೊಂಡಿದೆ. ಹದ ಬಿಸಿ ಇರುವಾಗಲೇ ಹಾಕಿಬಿಡುವ. ಒಂಚೂರು ರೋಸ್ಟ್ ಆದ ಕೂಡಲೇ ಅಡಿ ಮೇಲೆ ಮಾಡ್ಕೊಂಬ ಹೀಗೆ.
ಫ್ರೆಂಡ್ಸ್, ಆಗಿದೆ. ಒಂದೊಂದನ್ನೇ ತಕಂಬ ಹೀಗೆ. ನೋಡಿ ಫ್ರೆಂಡ್ಸ್, ಗೋಧಿ ಹಿಟ್ಟಿದ್ದು ಕುಕ್ಕೀಸ್ ರೆಡಿ ಆಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ಸೇಮ್ ಬಿಸ್ಕೆಟ್ ತಿಂದಾಗೆ ಆಗ್ತದೆ ನಮಗೆ. ಒಂದು ಸಲ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you.